Kalaburagi ಯಲ್ಲಿ ಕಳೆದ 3 ದಿನಗಳಿಂದ ಸುರಿದ ಧಾರಾಕಾರ ಮಳೆ ಸದ್ಯ ಏನು ಅಂತಂದ್ರೆ ಸಾಕಷ್ಟು ಜನರಿಗೆ, ಜನ ರೈತರಿಗೆ ಏನು ಅಂತಾರೆ ಕಂಟಕ ತಂದಿದೆ ಅಂತ ಹೇಳ್ಬೋದು. ಯಾಕಂತಂದರೆ ಮಳೆ ನಿಂತರೂ ಕೂಡ ಮಳೆ ಹನಿ ನಿಂತಿಲ್ಲ ಅನ್ನುವಂತೆ ಸದ್ಯ ಏನು ಅಂತಾರೆ ಮಳೆ ಏನೋ ನಿನ್ನೆಯಿಂದ ಸ್ವಲ್ಪ ಬಿಡುವು ನೀಡಿದೆ. ಆದರೆ ಮಳೆಯಿಂದಾದ ಆ ಹಾನಿ ಏನಿದೆ ಅದು ಬೆಳೆ ಹಾನಿ ಸಾಕಷ್ಟು ಪ್ರಮಾಣದಲ್ಲಿ Kalaburagi ಜಿಲ್ಲೆಯ ರೈತರನ್ನ ಆತಂಕಕ್ಕೀಡು ಮಾಡಿದೆ. ಯಾಕಂತಂದರೆ ಈ ಬಾರಿ ಪ್ರಾರಂಭದಲ್ಲಿ ಉತ್ತಮ ಮುಂಗಾರು ಆಗಿತ್ತು. ಹೀಗಾಗಿ ಆ ಮುಂಗಾರು ಮಳೆ ಎಂದೇ ಏನು ಅಂತಾರೆ ಈ ಭಾಗದಲ್ಲಿ ಗುರುತಿಸಿಕೊಂಡಂಥ ಏನು ಹೆಸರು ಬೆಳೆ ಇತ್ತು. ಹೆಸರು ಬೆಳೆ ಕೇವಲ 3 ತಿಂಗಳಲ್ಲಿ ಆ ರೈತರಿಗೆ ಕೈಗೆಟುಕ್ತಿತ್ತು. ಆ ಬೆಳೆಯನ್ನು ನೆಚ್ಚಿಕೊಂಡು ಸಾಕಷ್ಟು ಜನ ರೈತರು ಇಲ್ಲಿ ಬಿತ್ತನೆಯನ್ನು ಮಾಡಿದರು. ಕೇವಲ 3 ತಿಂಗಳಲ್ಲಿ ಈ ಬೆಳೆ ಬರ್ತಿತ್ತು. ಹೀಗಾಗಿ ಸದ್ಯ ಕಳೆದ ಒಂದು ವಾರದಿಂದ ಏನು ಮಳೆ ಸುರಿತಾ ಇತ್ತು, ಆ ಮಳೆಗೆ ಸದ್ಯ ಏನು ಅಂತಾರೆ ಇನ್ನೇನು ಒಂದು ವಾರದಲ್ಲಿ ಕಟಾವಿಗೆ ಬರಬೇಕಾಗದ್ದಂಥ ಹೆಸರು ಬೆಳೆ ಸದ್ಯ ಏನು ಅಂತಂದರೆ ಆ ಗಿಡದಲ್ಲೇ ಮೊಳಕೆ ಹೊಡಿತಾ ಇದೆ. ಕಾಯಿಗಳು ಏನು ನೀವು ದೃಶ್ಯದಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಏನು ಅಂತಂದರೆ ಮೊಳಕೆ ಹೊಡಿತಾ ಇದ್ದಾವೆ. ಈ ಮೊಳಕೆ ಹೊಡಿತಾ ಇರೋದ್ರಿಂದ ಸಹಜವಾಗಿ ಏನು ಅಂತಂದರೆ ಫಸಲು ಬರಬೇಕಾಗಿತ್ತು. ಆ ಇಳುವರಿ ಏನಿದೆ ಅದು ಕಂಪ್ಲೀಟಾಗಿ ಏನು ಅಂತಂದರೆ ಸಾಕಷ್ಟು ಪ್ರಮಾಣದಲ್ಲಿ ಕುಸಿತ ಆಗಿದೆ. ಸದ್ಯ ನಾನು Kalaburagi ಜಿಲ್ಲೆ Kalaburagi ತಾಲೂಕಿನ ಹಾಗರಗಿ ಗ್ರಾಮದಲ್ಲಿರ್ತಕ್ಕಂಥದ್ದು. ಈ ಏನು 4 ಎಕರೆ ಪ್ರದೇಶದಲ್ಲಿ ಬೆಳೆದಂಥ ಈ ಹೆಸರು ಏನಿದೆ ಸದ್ಯ ಸಂಪೂರ್ಣವಾಗಿ ಆ ಮೊಳಕೆ ಹೊಡೆದಂಥ ಸ್ಥಿತಿಯಲ್ಲಿದೆ. ಏನು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಹೆಸರು ಬೆಳೆಯನ್ನು ಏನು ಬಿತ್ತಿದ್ರು, ಈ ಬೆಳೆ ಸದ್ಯ ಏನು ಅಂತಾರೆ ಇನ್ನೊಂದು ವಾರದಲ್ಲಿ ಏನು ಕಟಾವು ಮಾಡಬೇಕಾಗಿತ್ತು, ಇನ್ನೊಂದು ವಾರದಲ್ಲಿ ಏನು ಅಂತಂದ್ರೆ ಇದರ ರಾಶಿ ಕೂಡ ಆಗಬೇಕಾಗಿತ್ತು. ಆದರೆ ಆ ಕಳೆದ ಏನು 3-4 ದಿನಗಳಿಂದ ಸುರಿದಂಥ ಮಳೆ ಸದ್ಯ ಏನು ಅಂತಾರೆ ರೈತರನ್ನ ಮತ್ತಷ್ಟು ಕಂಗಾಲಾಗಿಸಿದೆ. ಸದ್ಯ ಖುದ್ದು ನಮ್ಮ ಜೊತೆ ಏನು ಅಂತಂದರೆ ರೈತರಿದ್ದಾರೆ, ಈ ರೈತರಿದ್ದಾರೆ, ಏನು ಹೇಳ್ತಾರೆ ಕೇಳೋಣ. ಯಾಕಂತಾರೆ ಉತ್ತಮ ಮಳೆ ಆಗಿತ್ತು, ಮುಂಗಾರು ಮಳೆ ಆಗಿತ್ತು, ನೀವು ಕೂಡ ಬಿತ್ತಿದ್ರಿ, ಫಸಲು ಕೂಡ ಬಂದಿತ್ತು. ಈಗ ಒಂದು ವಾರದಿಂದ ಸುರಿದ ಮಳೆ ಸಾಕಷ್ಟು ಹಾನಿ ಮಾಡಿದೆ.
ನಮ್ಗೆ ಬೇಕಾದಷ್ಟು ಹಾನಿ ಮಾಡ್ಯದ ಸರ್. ನಾವು ಈಗ 70ರಿಂದ 80 ಸಾವಿರ ತನಕ ಖರ್ಚು ಮಾಡೀನಿ. ಈ ಬಿಡಿಸ್ಲಿಕ್ಕೆ 15,000 ಕೊಟ್ಟೀನಿ. ಇಷ್ಟು 15,000 ರೂಪಾಯಿ ದುಡ್ಡು ಈ ಹೆಸ್ರಿನಲ್ಲಿ ನಮಗೆ ಬರೋದಿಲ್ಲ. ಈ 3 ದಿನದ ಮಳೆನೇ ನಮ್ಗೆ ನುಕ್ಸಾನ್ ಮಾಡಿದ್ದು. ಈ ನಾ 80,000 ರೂಪಾಯಿ ಖರ್ಚು ಮಾಡೀನಿ ರೀ.
ಈಗ 4 ಎಕರೆಗೆ ಎಷ್ಟು ಖರ್ಚು ಮಾಡಿದ್ರಿ?
70ರಿಂದ 80 ಸಾವಿರ ಖರ್ಚು ಮಾಡೀನಿ. ಬಿಡ್ಸೋಕೆ ಒಂದು 15,000, 95,000 ಇದ್ದು ಎಲ್ಲ ಕಲ್ತಿದ್ದು ಮಾಲು ಒಂದು 20,000 ರೂಪಾಯಿ ಮಾಲಿಲ್ಲ. ಏನು ಮಾಡೋಕ್ಕಾಗಲ್ಲ ರೀ.
ಈ ಮಳೆ ಬರಲಿಲ್ಲ ಅಂದ್ರೆ ಎಷ್ಟು?
ಮಳೆ ಬರಲಿ ಅಂದ್ರೆ ನಮ್ಗೆ 1.5 ಲಕ್ಷ ರೂಪಾಯಿ ಆದಾಯ ಆತಿತ್ತು. ಅರ್ಧ ಅರ್ಧ ಉಳಿತಿತ್ತು. ಏನು ಉಳಲ್ಲ, ಉಲ್ಟಾ ಕೈಲಿ ಕೂಡ ಪಾಳಿ ಬಂದದ.
ಮತ್ತು ಈಗೆಲ್ಲ ಅನಾಹುತ ಆಯ್ತು ರೀ ಈ 3 ದಿನ ಮಳೆದಿಂದ. ಪರಿಹಾರ ಗಿರಿಹಾರ
ಪರಿಹಾರಲಿಕ್ಕೆ ಅಂದ್ರೆ ಇದಕ್ಕೆ ನಾವು ಮೊದಲು ಅದಕ್ಕೆ ಇನ್ಸೂರೆನ್ಸ್ ಮಾಡಿ ಪೀಸ್ ಕಟ್ಟಿದೆವು. ಗೌರ್ಮೆಂಟ್ ಏನು ಕೊಟ್ಟರೆ ನಮ್ಗೆ ಪರಿಹಾರ ಕೊಡ್ಬೋದು. ಇನ್ಸೂರೆನ್ಸ್ ಮಾಡಿಸಿದೆವು ಹೆಸ್ರಿಗೆ ಅಂತೆ. ಅವ್ರಿಗೂ ನಾವು ಕಂಪ್ಲೇಂಟ್ ಮಾಡಿದೆವು, ಕಂಪ್ಲೇಂಟ್ ನಂಬರ್ನೂ ಅದ. ಅವ್ರ ಮ್ಯಾಗ ಮತ್ತೆ ಗೌರ್ಮೆಂಟ್ ಕೇಳ್ಬೇಕಂತ ತಮ್ಮಲ್ಲಿ ವಿನಂತಿ.
ಸಾಲ ಎಲ್ಲ ಮಾಡಿರಿ.
ಸಾಲನೇ ಮಾಡೀನಿ ಸರ್. ಸ್ವಂತ ರೀ ಆದಾಯ ರೀ ಏನಿದ್ದಿಲ್ಲ, ಸಾಲ ಮಾಡಿ ಇದು ಮಾಡಿದ್ದೀನಿ.
ಪರಿಹಾರ ಕೊಡ್ಬೇಕಂತ.
ಪರಿಹಾರ ಕೊಡ್ಬೇಕಂತ ಗೌರ್ಮೆಂಟ್ನ ವಿನಂತಿ ಕೇಳ್ತೀನಿ ಸರ್.
ಇವಷ್ಟು ಏನೋ ರೈತರ ಮಾತುಗಳು. ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ ದತ್ತಾತ್ರೇಯ ಪಾಟೀಲ್, TV9 Kalaburagi.